Hello friends, welcome back to my channel. Friends, ಇವತ್ತು ನೆಕ್ಸ್ಟ್ ಡೇ ಮದುವೆ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೆ ಅಲ್ವಾ? ಸೊ ಇದು ನೆಕ್ಸ್ಟ್ ಡೇ ವಧು ಗೃಹ ಪ್ರವೇಶ ಅಂತ ಮಾಡ್ತಾರೆ ನಮ್ಮ ಸೈಡೆಲ್ಲ. ಸೊ ಅದರದ್ದು ವಿಡಿಯೋ ಸ್ವಲ್ಪ ಶೇರ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಇವಾಗ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಾವೆಲ್ಲರೂ ರೆಡಿಯಾಗಿ ಹಾಲ್ಗೆ ಬಂದಿದ್ದೀವಿ ಇವಾಗ ಮದುವೆ ಹಾಲ್ಗೆ. ಸೊ ಪಾಪುನ ನೋಡಿ ಈ ಥರ ರೆಡಿ ಮಾಡಿದ್ದೀನಿ. ಬ್ಲೂ ಕಲರ್ ಫ್ರಾಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ನನಗನ್ನಿಸ್ತು. ಆ್ಯಂಡ್ ಇಲ್ಲೆಲ್ಲನೂ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ ನೋಡಿ ಹಾಲಲ್ಲಿ ಮದುವೆ ಮಂಟಪಕ್ಕೆಲ್ಲ. ಸೊ ಅದನ್ನೆಲ್ಲ ನೋಡ್ಕೊಂಡು ಅವಳಿಗಂತೂ ಫುಲ್ ಖುಷಿ ಆಗಿಬಿಟ್ಟಿತ್ತು. ಸೊ ಹಿಡ್ದು ಎಳೆಯೋಣ ಅಂತ ಅನ್ನೋ ಥರ ಮಾಡ್ತಾಯಿದ್ಲು. ತುಂಬಾ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದೆಲ್ಲನೂ. ಸೊ ಆಲ್ರೆಡಿ ಇವಾಗ ಮದುಮಗ ಮದುಮಗಳು ಎಲ್ಲರೂ ಬಂದಿದ್ದಾರೆ. ಸೊ ಇನ್ನು ಅವರನ್ನು ದಿಬ್ಬಣ ಬಂದಿರೋರನ್ನು welcome ಮಾಡೋದು ಆ ಥರ ಎಲ್ಲ ಸುಮಾರಷ್ಟಿದೆ ಪ್ರೊಸೀಜರ್ಸು. ಸೊ ಸಂಪ್ರದಾಯಗಳು ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ನಡೀತಾ ಇದೆ ಇಲ್ಲಿ. ನಾವು ಸ್ವಲ್ಪ ಬೇಗನೆ ಬಂದಿದ್ವಿ ಅಂತಲೇ ಹೇಳ್ಬೋದು, because ಒಂದು 7 ಗಂಟೆ ಹಂಗೇನೆ ಹಾಲ್ಗೆ ರೀಚ್ ಆಗಿಬಿಟ್ಟಿದ್ವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಇವಾಗ ಮದುಮಗ ಮದುಮಗಳು ಎಲ್ಲರೂ ಬಂದಿದ್ದಾರೆ. ಸೊ ಅವರನ್ನು ಈ ಥರ ದಿಬ್ಬಣ ಎದುರುಗೊಳ್ಳೋದು ಅಂತ ಹೇಳ್ತಾರೆ ನಮ್ಮ ಸೈಡಲ್ಲಿ. ಸೊ ಆ ಶಾಸ್ತ್ರ ನಡೀತಾ ಇದೆ. ಆ್ಯಂಡ್ ಎಲ್ಲರೂ ಬಂದಿದ್ದಾರೆ ನೋಡಿ ದಿಬ್ಬಣ ಎದುರುಗೊಳ್ಳೋದಕ್ಕೆ. ಸೊ ಇದು ಬಂದು ಹುಡುಗನ ಸೈಡಲ್ಲಿ ಮಾಡುವಂಥ ಫಂಕ್ಷನ್ನು. ಸೊ ಮದುವೆ ಬಂದು ಹುಡುಗಿ ಸೈಡಿಂದ ಮಾಡ್ತಾರೆ, ಬಟ್ ವಧುಗೃಹ ಪ್ರವೇಶ ಅಂತಂದ್ಬಿಟ್ಟು ಹುಡುಗನ ಸೈಡಿಂದ ಮಾಡ್ತಾರೆ. ಸೊ ಸೇಮ್ ಇದೇ ಥರನೇ ಇರುತ್ತೆ ನಮ್ಮ ಹವ್ಯಕ ಬ್ರಾಹ್ಮಿಣ್ಸದ್ದು. ಸೊ ಮದುವೆ ಅಲ್ಲ ನಿಮ್ಮ ದಕ್ಷಿಣ ಕನ್ನಡ ಸೈಡಲ್ಲಿ, ಉತ್ತರ ಕನ್ನಡ ಸ್ಟೈಲಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಅನಿಸುತ್ತೆ. ಸೊ ನೋಡ್ಬೋದು ಇವಾಗ. ಹಾಗೆಯೇ ಫ್ರೆಂಡ್ಸ್, ನಾನು ಲಾಸ್ಟ್ ಹಾಕಿರುವಂಥ ಮದುವೆ ವೀಡಿಯೋನ ಯಾರಾದರೂ ನೋಡಿಲ್ಲ ಅಂತಂದರೆ ನೀವು ನೋಡ್ಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಇವತ್ತು ನಾನು ಶೇರ್ ಮಾಡ್ತಾ ಇರೋದು ಬಂದ್ಬಿಟ್ಟು ವಧುಗೃಹ ಪ್ರವೇಶದ ವೀಡಿಯೋ. ನಾನು ಎಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನೂ ತೊಗೊಂಡಿಲ್ಲ ಕ್ಲಿಪ್ಪಿಂಗ್ಸು, because ಪಾಪು ಕೂಡ ಚಿಕ್ಕೋಳಲ್ವಾ. ಸೊ ಅವಳನ್ನು ಎತ್ಕೊಂಡು ಎಲ್ಲ ಕ್ಲಿಪ್ಪಿಂಗ್ಸ್ ತೆಗೆಯೋದು ಸ್ವಲ್ಪ ಕಷ್ಟನೇ. ಸ್ವಲ್ಪ ತಂಗಿ ಎಲ್ಲ ಕ್ಲಿಪ್ಪಿಂಗ್ಸ್ ತೆಗೆದುಕೊಟ್ಲು. ಸೊ ಅದನ್ನು ನಾನು ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಆ್ಯಂಡ್ ಬೇರೆ ಏನೂ ಇಲ್ಲ. ಇಲ್ಲಿ ಇವಾಗ ನೋಡಿ ಆರತಿ ಮಾಡ್ತಾ ಇದ್ದಾರೆ. ಸೊ ಆರತಿ ಮಾಡೋದಕ್ಕೆ ಸೋದರತ್ತೆ, ಆಮೇಲೆ ಹುಡುಗನಿಗೆ ಅಕ್ಕನೋ ತಂಗಿನೋ ಇದ್ದರೆ ಅವರು. ಸೊ ಇಷ್ಟು ಜನನೂ ಆರತಿ ಮಾಡ್ತಾ ಇದ್ದಾರೆ ಇಲ್ಲಿ ನೋಡ್ಬೋದು. ಆ್ಯಂಡ್ ಈ ಥರ ಎಲ್ಲ ಸುಮಾರಷ್ಟು ರಿಚುವಲ್ಸ್ ಇರುತ್ತೆ ಮದುವೆನಲ್ಲಿ. ನಾನೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದನ್ನೇ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬಾ ಖುಷಿಯಾಗುತ್ತೆ ಏನಂದರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಒಟ್ಟಿಗೆ ಸೇರಿಬಿಟ್ಟು ಈ ಥರ ಮದುವೆ ಎಲ್ಲ ಬಂದರೆ ಅಂತೂ ಎಲ್ಲರಿಗೂ ಖುಷಿ, ಒಂಥರ ಹಬ್ಬದ ಥರ ಅನಿಸುತ್ತೆ ಅಲ್ವಾ. ಸೊ ಮದುವೆ ಯಾರ್ದಾದ್ರೂ ಫ್ಯಾಮಿಲಿನಲ್ಲಿ ಇದ್ದರೆ ಅಂತೂ ನಮಗೆ ಜಾಸ್ತಿನೇ ಖುಷಿ, ಎಲ್ಲರೂ ಗ್ಯಾದರ್ ಆಗಿಬಿಟ್ಟು ಒಂಥರ ಅದೊಂದು ಖುಷಿನೇ ಬೇರೆ. ಆ್ಯಂಡ್ ಸೊ ಆದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ.
ಹಾಗೆಯೇ ನಾವಿಲ್ಲೆಲ್ಲರ ಹತ್ರನೂ ಮಾತಾಡ್ತಾ ಇದ್ದೀವಿ. ಪಾಪು ಕೂಡ ಡ್ರೆಸ್ ಚೇಂಜ್ ಮಾಡಿಸ್ದೆ, ಅವಳಿಗೆ ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಇವಾಗ ಬಂದು ಟೈಮ್ 12 ಗಂಟೆ ಹತ್ರ ಹತ್ರ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ಹೊತ್ತಲ್ಲೇ ಡ್ರೆಸ್ ಕೂಡ ಚೇಂಜ್ ಮಾಡಿದೆ. ಆ್ಯಂಡ್ ಸುಮ್ಮನೆ ಹೀಗೆ ಎಲ್ಲರ ಹತ್ರನೂ ಮಾತಾಡ್ಕೊಂಡಿದ್ದೀವಿ ಇಲ್ಲಿ. ಸೊ ಇವಾಗ ಬಂದು ಪ್ರೆಸೆಂಟೇಷನ್ ಕೊಡೋ ಟೈಮು. ಸೊ ಪ್ರೆಸೆಂಟೇಷನ್ ಎಲ್ಲ ಕೊಡ್ತಾ ಇದ್ದೀವಿ. ಆ್ಯಂಡ್ ನೋಡ್ಬೋದು, ತುಂಬ ಜನ ಇದ್ದರು ಕೂಡ ಪಾಪುನು ನಿದ್ದೆ ಬರ್ತಾ ಇತ್ತು ಅವಳಿಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಆ್ಯಂಡ್ ಸೊ ಅವಳು ತುಂಬಾ ನಿದ್ದೆ ಬರೋ ಥರ ಆಗ್ತಾಯಿತ್ತು ಅವಳಿಗೆ. ಸೊ ಹಾಗಾಗಿ ಅವಳನ್ನು ಮಲಗಿಸಿದ್ರೆ ಆಮೇಲೆ ಬರೋದಕ್ಕಾಗೋದಿಲ್ಲ, ಅಲ್ಲೇ ಯಾರಾದರೂ ಕುತ್ಕೊಂಡಿರ್ಬೇಕು ನೋಡಿ, ಎದ್ರೆ ಗೊತ್ತಾಗೋದಿಲ್ಲ, ತುಂಬ ಜನ ಸೇರಿರ್ತಾರಲ್ವ. ಸೊ ಹಾಗಾಗಿ ಆ್ಯಂಡ್ ಇವಾಗ ಇನ್ನು ಪ್ರೆಸೆಂಟೇಷನ್ ಎಲ್ಲ ಕೊಟ್ಬಿಟ್ಟು, ಸೊ ಅಷ್ಟರಲ್ಲಿ ಊಟ ಕೂಡ ರೆಡಿ ಆಗುತ್ತೆ. ಸೊ ಊಟ ಮಾಡಿಬಿಟ್ಟು ಮತ್ತೆ ವಾಪಸ್ ಹೊರಡಬೇಕು. ಸೊ ನಾನು ನೋಡೋಣ, ಆದಷ್ಟು ವ್ಲಾಗ್ ಇದರಲ್ಲಿ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಮನೆಗೆ ಹೋದ್ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇವಾಗ ನೋಡಿ, ನೆಕ್ಸ್ಟ್ ನಾನು ಮನೆಗೆ ಬಂದಮೇಲೆ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. Because ನಿನ್ನ ಮತ್ತೆ ಮದುವೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕೆ ಆಗಿಲ್ಲ. ಪಾಪುನ ಮಲಗಿಸ್ಬಿಟ್ಟು ಆಮೇಲೆ ಮತ್ತೆ ನಾನು ಅವಳ ಜೊತೆನೇ ಇದ್ದೆ ಅಲ್ಲಿ. ಸೊ ಹಾಗಾಗಿ ಮತ್ತೇನು ಶೂಟ್ ಮಾಡೋದಕ್ಕಾಗಿಲ್ಲ. ಆಮೇಲೆ ಊಟ ಮಾಡಿ ಬಂದುಬಿಟ್ವಿ. ಸೊ ಹಾಗಾಗಿ ಇದು ಮತ್ತೆ ನೆಕ್ಸ್ಟ್ ಡೇ ಅವಳು ನೋಡಿ ಇವಾಗಷ್ಟೇ ನಿದ್ದೆಯಿಂದ ಎದ್ದು ಬಂದಿದ್ದಾಳೆ. ಸೊ ಮೇಲೆ ಗಡೆ ಕರ್ಕೊಂಡು ಬಂದಿದ್ದೀವಿ, ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ರಿಲ್ಯಾಕ್ಸ್ ಆಗಲಿ ಅಂತಂದ್ಬಿಟ್ಟು. ಹಾಗೆಯೇ ಇಲ್ಲಿ ಇವಾಗ ಪಾಪುನ ನಿದ್ದೆ ಎಲ್ಲ ಆಗಿತ್ತು ಅಲ್ವಾ, ಸ್ನಾನ ಎಲ್ಲ ಮಾಡಿಸಿ ಇವಾಗ ಮತ್ತೆ ನಿದ್ದೆ ಮಾಡಿಸಿದ್ದೀನಿ. ತುಂಬಾ ಬೇಗನೆ ಏಳ್ತಾಳೆ ಇವಳು. ಇವಾಗಂತೂ ಒಂದು 7 ಓ ಕ್ಲಾಕ್ ಹಂಗೆ ಎದ್ದುಬಿಟ್ರೆ ಆಮೇಲೆ ಒಂದು 9 ಹಂಗೆ ನಿದ್ದೆ ಮಾಡ್ತಾಳೆ. ಸೊ ಹಾಗಾಗಿ ಇವಾಗಂತೂ ಹೊಸ್ದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಸ್ಟೆಪ್ಸ್ ಎಲ್ಲ ಹತ್ತೋದಕ್ಕೆ ಹೋಗ್ತಾಳೆ. ಅದು ಸ್ವಲ್ಪ ಡೇಂಜರ್ ಕೂಡ, ಅವಳ ಜೊತೆಯೇ ಇರಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದಕ್ಕೆ ಬಿಡೋದಕ್ಕೆ ಆಗೋದಿಲ್ಲ, because ಏನಾದರೂ ಒಂದು ಈ ಥರ ಕಿತಾಪತಿ ಮಾಡ್ತಾಳೆ. ಸೊ ನೋಡಿ, ಈ ಥರ ಸ್ಟೆಪ್ಸ್ ಎಲ್ಲ ಹತ್ತೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ.
ಸೊ ಹಂಗಾಗಿ ತುಂಬಾ ಜಾಗ್ರತೆಯಾಗಿ ಅವಳ ಜೊತೆನೇ ಇರಬೇಕು. Because ಏನಾದರೂ ಒಂದು ಸಣ್ಣದು ಸಿಕ್ಬಿಟ್ರೆ ಕೈಯೆಲ್ಲ ಬಿಟ್ಬಿಡ್ತಾಳೆ, ಆಮೇಲೆ ಕೆಳಗಡೆ ಬಿದ್ದರೆ ಅಂತ ಭಯ ಆಗುತ್ತೆ. ಸೊ ಈ ಥರ ಇವಾಗಂತೂ ಸ್ವಿಂಗಲ್ಲಿ ಕೂಡ ಕೂತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳೋದಕ್ಕೆಲ್ಲ ಟ್ರೈ ಮಾಡ್ತಾಳೆ. ಮುಂಚೆ ಎಲ್ಲ ಅಂತಂದರೆ ಸುಮ್ಮನೆ ಕೂತ್ಕೊಳ್ತಾ ಇದ್ಲು, ಇವಾಗ ನಿಂತ್ಕೊಳ್ಳೋದು ಎಲ್ಲ ಮಾಡ್ತಾಳೆ. ಸೊ ಹಾಗೆಲ್ಲ ಸ್ವಲ್ಪ ತರಲೆ ಅಂತಲೇ ಹೇಳ್ಬೋದು. ಇವಾಗಂತೂ ಸ್ವಲ್ಪ ತರಲೆ ಆಗ್ಬಿಟ್ಟಿದ್ದಾಳೆ. ಸೊ ನೋಡ್ಬೋದು ಅವಳು ಏನು ಮಾಡ್ತಾ ಇದ್ದಾಳೆ ಅಂತ, ಖುಷಿ ಆಗುತ್ತೆ. ಆ್ಯಂಡ್ ಇನ್ನು ಪಾಪು ಬರ್ತ್ಡೇ ಕೂಡ ಬರ್ತಾ ಇದೆ. ಸೊ ಅದಂತೂ ನೆನೆಸ್ಕೊಂಡ್ರೆ ನನಗೆ ನಿಜವಾಗ್ಲೂ ತುಂಬಾ ಒಂಥರ ಇಷ್ಟು ಬೇಗ ಒಂದು ವರ್ಷ ಆಗೋಯ್ತಾ ಅಂತ ಅನಿಸುತ್ತೆ. ಸೊ ಹಾಗೆಯೇ ಇದು ನೆಕ್ಸ್ಟ್ ಈವ್ನಿಂಗ್ ನಾವು ಚಿಕ್ಕ ಮಾವನ ಮನೆಗೆ ಹೋಗ್ತಾ ಇರೋದು. ಸೊ ಪಾಪುನ ಫಸ್ಟ್ ಟೈಮ್ ನಾವು ತೋಟದಲ್ಲಿ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು. Because ಮುಂಚೆಲ್ಲ ತುಂಬ ಚಿಕ್ಕವಳಿದ್ಲಲ್ವಾ, ಸೊ ಕರ್ಕೊಂಡು ಹೋಗೋದು ಸ್ವಲ್ಪ ಭಯ ಅನಿಸ್ತಾ ಇತ್ತು, ಸುಮ್ಮನೆ ರಿಸ್ಕ್ ಯಾಕೆ ಅಂತಂದ್ಬಿಟ್ಟು.
ಫ್ರೆಂಡ್ಸ್, ಇವಾಗ ನಾವು ಚಿಕ್ಕ ಮಾವನ ಮನೆಗೆ ಹೋಗ್ತಾ ಇದ್ದೀವಿ, ಇಲ್ಲೇ ತೋಟದಲ್ಲೇ. ಪಾಪುನ ಫಸ್ಟ್ ಟೈಮ್ ಈ ಥರ ತೋಟದಲ್ಲೇ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು. Because ಸ್ವಲ್ಪ ಚಿಕ್ಕವಳಿದ್ದಾಗೆಲ್ಲ ಸ್ವಲ್ಪ ಭಯ ಆಗ್ತಾಯಿತ್ತು ತೋಟದಲ್ಲೆಲ್ಲ ನಡ್ಕೊಂಡು ಹೋಗೋದಕ್ಕೆ ಅವಳನ್ನು ಎತ್ಕೊಂಡು. ಸೊ ಇವಾಗ ಪರವಾಗಿಲ್ಲ, ಸ್ವಲ್ಪ ಈ ಥರ ನೋಡಿ ಹೋಗ್ತಾ ಇದ್ದಾಳೆ. ಒಂದು ಹೂವು ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾಳೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ಲ, ಸೊ ಆರಾಮ್ಸೆ ಎತ್ಕೊಬೋದು ನೋಡಿ. ಸೊ ಹಾಗಾಗಿ ತೋಟದಲ್ಲಿ ಹೋಗೋದಕ್ಕೆ ಒಂದು ಸ್ವಲ್ಪ ಧೈರ್ಯ. ಆ್ಯಂಡ್ ಬನ್ನಿ ಹೋಗೋಣ. ಸುಮ್ಮನೆ ಸಂಜೆ ಟೈಮು ತುಂಬ ಟೈಮ್ ಆಗೋಗಿತ್ತು. ನಾನು ತೋಟಕ್ಕೆಲ್ಲ ಬರದೇ ಆಲ್ಮೋಸ್ಟ್ ನಾನು ಅವಾಗ I think ನನ್ನ ಪ್ರೆಗ್ನೆನ್ಸಿ 7 ಮಂತ್ ನಂತರ ನಾನು ತೋಟಕ್ಕೆಲ್ಲ ಬಂದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಒಂದು ಬ್ಯಾಗ್ ತೊಗೊಂಡಿದ್ದೀನಿ, ಜಸ್ಟ್ ಅವಳದ್ದು ಒಂದು ಎಕ್ಸ್ಟ್ರಾ ಡೈಪರ್, ಒಂದು ಬಟ್ಟೆ, ಒಂದು ಬಾಟಲ್ ಅಷ್ಟಿದೆ. ಆ್ಯಂಡ್ ಬನ್ನಿ ಇವಾಗ ಹೋಗೋಣ. ಸೊ ಇಲ್ಲೇ ಹತ್ರನೇ ಆದ್ರೂ ಚಿಕ್ಕ ಮಕ್ಕಳಲ್ವ, ಹೇಳೋದಕ್ಕಾಗೋದಿಲ್ಲ. ಏನಾದರೂ ಒಂದು ಅವಳದೊಂದು ಡ್ರೆಸ್ಸು, ಆಮೇಲೆ ಒಂದು ಡೈಪರು, ಒಂದು ಟವೆಲ್ ಅಷ್ಟನ್ನು ನಾನು ತೊಗೊಂಡೇ ಹೋಗ್ತೇನೆ ಎಲ್ಲೇ ಹೋದ್ರೂ. ಅದಷ್ಟು ತೊಗೊಂಡಿದ್ದೀನಿ. ಇವಾಗ ಹೋಗೋಣ.
ಫ್ರೆಂಡ್ಸ್, ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.